Star hero ಆಗಬೇಕಿದ್ದ ಸುಮನ್ ಕೆರಿಯರ್ ಹಾಳು ಮಾಡಿದವರು ಯಾರು? ನೀಲಿ ಚಿತ್ರಗಳ ಕೇಸ್ನಲ್ಲಿ ಸಿಲುಕಿಸಿದ ಮುಖ್ಯಮಂತ್ರಿ ಯಾರು? ಈ ಕೇಸ್ನಲ್ಲಿ chiranjeevi ಪಾತ್ರ ಇತ್ತಾ? ನಿಜ ಏನು? ಆಗ ಟಾಲಿವುಡ್ನಲ್ಲಿ ಚಿರು, ಬಾಲಯ್ಯ, ವೆಂಕಟೇಶ್, ನಾಗಾರ್ಜುನ ಈ ನಾಲ್ವರು ರಾರಾಜಿಸುತ್ತಿದ್ದರು. ಈ ನಾಲ್ವರು ಸ್ಟಾರ್ಗಳಿಗೆ ಸಮನಾಗಿ ಹೀರೋ ಆಗಬೇಕಿದ್ದ ಸುಮನ್ ಕೆರಿಯರ್ ಮಧ್ಯದಲ್ಲೇ ನಿಂತು ಹೋಯಿತು. ಟೈರ್ ಎರಡು ಹೀರೋ ಆಗಿಯೇ ಉಳಿದರು. ಸ್ಟಾರ್ ಹೀರೋಗಳಿಗೆ ಏನೂ ಕಡಿಮೆ ಇಲ್ಲದ ಸುಮನ್ ತುಂಬಾ ಅಂದವಾಗಿದ್ದರು. ಮೇಕಪ್ ಇದ್ದರೂ ಇಲ್ಲದಿದ್ದರೂ ಸುಮನ್ ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣಿಸುತ್ತಿದ್ದರು. ಅದಕ್ಕೆ ಹಲವು ಹುಡುಗಿಯರು ಅವರನ್ನು ಇಷ್ಟಪಡುತ್ತಿದ್ದರು. ಉತ್ತಮ ನಟನೆ, ಗ್ಲಾಮರ್ ಎಲ್ಲವೂ ಇದ್ದ ಸುಮನ್ ಫ್ಯಾಮಿಲಿ ಸಿನಿಮಾಗಳ ಜೊತೆಗೆ ಆಕ್ಷನ್ ಸಿನಿಮಾಗಳನ್ನು ಅದ್ಭುತವಾಗಿ ಮಾಡುತ್ತಿದ್ದರು. ಆದರೆ ಅವರು ಸ್ಟಾರ್ ಹೀರೋ ಆಗಲಿಲ್ಲ. ಸುಮನ್ ಸ್ಟಾರ್ ಆಗದಂತೆ ಇಂಡಸ್ಟ್ರಿಯಲ್ಲಿ ತುಳಿದು ಹಾಕಿದರು ಎಂಬ ಗಾಳಿಸುದ್ದಿ ಆಗ ತೀವ್ರವಾಗಿ ಹಬ್ಬಿತ್ತು. ಅಷ್ಟೇ ಅಲ್ಲ, ಸುಮನ್ ವಿರುದ್ಧ ಹೀರೋಗಳ ಜೊತೆಗೆ ರಾಜಕಾರಣಿಗಳು ಸಹ ಸಂಚು ಮಾಡಿ ಪಡೆದು ಹಾಕಿದರು ಎಂಬ ಸುದ್ದಿ ವೈರಲ್ ಆಗಿತ್ತು. ಮುಖ್ಯಮಂತ್ರಿಯೇ ಸುಮನ್ರನ್ನು ಕೇಸ್ಗಳಲ್ಲಿ ಸಿಲುಕಿಸಿದರು ಎಂಬ ಗಾಳಿಸುದ್ದಿ ಹಿಂದೆ ಹಬ್ಬಿತ್ತು. ಸುಮನ್ ಮೇಲೆ ಅನ್ಯಾಯವಾಗಿ ಕೇಸ್ ಹಾಕಿ ಅವರು ಬೆಳೆಯದಂತೆ ತಡೆದರು. ನೀಲಿ ಚಿತ್ರ ತಯಾರಿಸುತ್ತಿದ್ದಾರೆಂದು ಆರೋಪ ಹೊರಿಸಿ ಸುಮನ್ ಕೆರಿಯರ್ಗೆ ಕುತ್ತು ತಂದರು. ಈ ಎಪಿಸೋಡ್ನಲ್ಲಿ ಮೆಗಾಸ್ಟಾರ್ chiranjeevi ಹೆಸರು ಕೇಳಿಬಂತು. ಆದರೆ ನಿಜ ಏನು, ಎಲ್ಲಿ ತಪ್ಪಾಯಿತು? ಸುಮನ್ ಕೇಸ್ಗಳಲ್ಲಿ ಸಿಲುಕಲು ಮುಖ್ಯಮಂತ್ರಿಗೆ ಸಂಬಂಧ ಏನು? ಅದರಲ್ಲಿ chiranjeevi ಹೆಸರು ಯಾಕೆ ಬಂತು? ನಿಜ ಏನು? ಸುಮನ್ರನ್ನು ಈ ವಿಷಯದಲ್ಲಿ ಸಿಲುಕಿಸಬೇಕಾದ ಅಗತ್ಯ ಏನಿತ್ತು? ಆ ಕೆಲಸ ಮಾಡಿದವರು ಯಾರು? ಈ ವಿಷಯಗಳ ನಿಜಾಂಶ ಬಹಿರಂಗಪಡಿಸಿದ್ದಾರೆ ನಿರ್ದೇಶಕ ಸಾಗರ್. ಅವರು ಸುಮನ್ ಆಪ್ತ ಸ್ನೇಹಿತ. ಹಿಂದೆ ನೀಡಿದ್ದ ಸಂದರ್ಶನದಲ್ಲಿ ಸ್ಫೋಟಕ ವಿಷಯ ಬಹಿರಂಗಪಡಿಸಿದ್ದಾರೆ ಸಾಗರ್. ಈ ವಿಷಯಗಳು ವೈರಲ್ ಆಗಿವೆ. ಸುಮನ್ ಬ್ಲೂ ಫಿಲಂ ಕೇಸ್ನಲ್ಲಿ ಮುಖ್ಯಮಂತ್ರಿಯೇ ಭಾಗಿಯಾಗಿದ್ದಾರೆ ಎಂದು ತಿಳಿದು ಎಲ್ಲರೂ ಶಾಕ್ ಆಗಿದ್ದಾರೆ. ಯಾರು ಆ ಮುಖ್ಯಮಂತ್ರಿ? ಸುಮನ್ ಮೇಲೆ ರಾಜಕೀಯ ಕಾರಣಗಳಿಂದಲೇ ಈ ಕೇಸ್ ಹಾಕಲಾಗಿದೆ ಎಂದಿದ್ದಾರೆ ಸಾಗರ್. ಅಷ್ಟೇ ಅಲ್ಲ, ಆಗಿನ ತಮಿಳುನಾಡು ಮುಖ್ಯಮಂತ್ರಿ ಮೃಗೆ ತಿಳಿದೇ ಈ ವಿಷಯ ನಡೆದಿದೆ ಎಂದಿದ್ದಾರೆ. ಆಗಿನ ತಮಿಳುನಾಡು ಮುಖ್ಯಮಂತ್ರಿ ಮೃ, ರಾಜ್ಯ ಡಿಜಿಪಿ ಮತ್ತು ಮದ್ಯ ಗುತ್ತಿಗೆದಾರ ಒಡೆಯರ್ ಈ ಮೂವರಿಂದಲೇ ಸುಮನ್ ಜೈಲು ಸೇರಿದರು. ಮುಖ್ಯಮಂತ್ರಿ ಮಟ್ಟದಲ್ಲೇ ಸುಮನ್ ಮೇಲೆ ಸಂಚು ರೂಪಿಸಲಾಗಿತ್ತು. ಜಾಮೀನು ಸಿಗದಂತೆ ಸುಮನ್ ಮೇಲೆ ಕೇಸ್ ಹಾಕಲಾಗಿತ್ತು. ಇದಕ್ಕೆಲ್ಲ ಕಾರಣ ಒಬ್ಬ ಹುಡುಗಿ ಸುಮನ್ ಮೇಲೆ ಮನಸೋತಿದ್ದು.
ಸುಮನ್ ಅಂದಗಾರ. ಆರು ಅಡಿ ಎತ್ತರ, ಉತ್ತಮ ಬಣ್ಣ ಇದ್ದಿದ್ದರಿಂದ ಆಗ ಹುಡುಗಿಯರು ಅವರ ಹಿಂದೆ ಬೀಳುತ್ತಿದ್ದರಂತೆ. ಎಲ್ಲ ಹುಡುಗಿಯರಂತೆ ತಮಿಳುನಾಡಿನ ಆಗಿನ ಡಿಜಿಪಿ ಮಗಳು ಸಹ ಸುಮನ್ ಹಿಂದೆ ಬಿದ್ದಿದ್ದಳಂತೆ. ಆದರೆ ಆಗಲೇ ಆ ಹುಡುಗಿ ಮದುವೆಯಾಗಿದ್ದಳು. ಆದರೂ ಸುಮನ್ ಶೂಟಿಂಗ್ ಇದ್ದಲ್ಲಿ ಹೋಗಿ ಗಲಾಟೆ ಮಾಡುತ್ತಿದ್ದಳಂತೆ. ಆದರೆ ಸುಮನ್ಗೆ ಆಕೆಯ ಮೇಲೆ ಯಾವುದೇ ಭಾವನೆ ಇರಲಿಲ್ಲ. ಅದೇ ಸಮಯಕ್ಕೆ ಮದ್ಯ ಗುತ್ತಿಗೆದಾರ ಒಡೆಯರ್ ಮಗಳನ್ನು ಸುಮನ್ ಸ್ನೇಹಿತ ಪ್ರೀತಿಸುತ್ತಿದ್ದ. ಹೀಗೆ ಎಲ್ಲ ಸನ್ನಿವೇಶಗಳು ಸುಮನ್ ವಿರುದ್ಧ ತಿರುಗಿಬಿದ್ದವು. ಈ ವಿಷಯ ನೇರವಾಗಿ ಆಗಿನ ಮುಖ್ಯಮಂತ್ರಿ ಮಗ್ರ ಬಳಿ ಹೋಯಿತು. ಮಗ್ರ ಸುಮನ್ರನ್ನು ಕರೆಸಿದರು. ಮಗನೇ, ನೀನು ನಟ, ನಿನ್ನ ಮುಂದೆ ಒಳ್ಳೆಯ ಭವಿಷ್ಯ ಇದೆ, ಇಂಥದ್ದೆಲ್ಲ ಬೇಡ ಎಂದು ಮಗ್ರ ಹೇಳಿದರಂತೆ. ಇಲ್ಲದಿದ್ದರೆ ಏನಾಗುತ್ತದೆ ಎಂದು ಹೇಳಿದರಂತೆ. ಆಗ ಸುಮನ್ ನನ್ನ ತಪ್ಪಿಲ್ಲ, ಆ ಹುಡುಗಿಗೆ ಹೇಳಿ ಎಂದರಂತೆ. ಸುಮನ್ ಸೂಕ್ಷ್ಮವಾಗಿಯೇ ಹೇಳಿದರೂ ಅದು ನಿರ್ಲಕ್ಷ್ಯದ ಮಾತಂತೆ ಮಗಳಿಗೆ ಅನಿಸಿತಂತೆ. ಮಗಳಿಗೆ ಸುಮನ್ ಉತ್ತರ ಇಷ್ಟವಾಗಲಿಲ್ಲ. ಡಿಜಿಪಿಗೆ ಸುಮನ್ ಮೇಲೆ ಸಿಟ್ಟಿತ್ತು. ಒಡೆಯಾರ್ಗೆ ಸುಮನ್ ಸ್ನೇಹಿತನ ಮೇಲೆ ಸಿಟ್ಟಿತ್ತು. ಹೀಗೆ ಈ ಮೂರು ಬೆಳವಣಿಗೆಗಳು ಸುಮನ್ಗೆ ಸಂಕಷ್ಟ ತಂದವು. ಡಿಜಿಪಿ ತನ್ನ ಅಧಿಕಾರ ಬಳಸಿ ಸುಮನ್ ಮೇಲೆ ಗಲಭೆ ಕೇಸ್ ಹಾಕಿಸಿ ಬಂಧಿಸಿದರು. ಹೊರಗೆ ಕಾಣುವುದಕ್ಕಿಂತ ಹೆಚ್ಚು ಕೇಸ್ಗಳನ್ನು ಒಳಗೆ ಹಾಕಿದ್ದರಂತೆ. ಆಗಲೇ ನೀಲಿಚಿತ್ರ ಕೇಸ್ ಹಾಕಿದ್ದಾರೆ ಎಂಬ ಗಾಳಿಸುದ್ದಿ ಹಬ್ಬಿಸಿದರು. ಆದರೆ ಆ ಕೇಸ್ ಹಾಕಿರಲಿಲ್ಲ ಎಂದಿದ್ದಾರೆ ಸಾಗರ್. ಈ ಕೇಸ್ ಬಗ್ಗೆ ಬಂದಿರುವುದೆಲ್ಲ ಗಾಳಿಸುದ್ದಿ ಎಂದು ಸಾಗರ್ ತಳ್ಳಿಹಾಕಿದ್ದಾರೆ. ಸುಮನ್ ಸ್ನೇಹಿತನಿಗೆ ಕ್ಯಾಸೆಟ್ ಅಂಗಡಿ ಇತ್ತು, ಹೀಗಾಗಿ ಆ ಗಾಳಿಸುದ್ದಿ ಹಬ್ಬಿತು ಎಂದಿದ್ದಾರೆ. ಸುಮನ್ ಮಾಡದ ತಪ್ಪಿಗೆ ಕೆಲವು ತಿಂಗಳು ಜೈಲಿನಲ್ಲಿ ಇರಬೇಕಾಯಿತಂತೆ. ಸುಮನ್ ತಾಯಿಗೆ ರಾಜ್ಯಪಾಲರು ಪರಿಚಿತರು, ಹೀಗಾಗಿ ಬೇಗನೆ ಜಾಮೀನು ಸಿಕ್ಕಿತು. ಆದರೆ ಹೊರಗೆ ಬರುವ ಹೊತ್ತಿಗೆ ಸುಮನ್ಗೆ ಹಣ ಕೊಟ್ಟಿದ್ದ ಸ್ನೇಹಿತರೆಲ್ಲ ಮೋಸ ಮಾಡಿದ್ದರು. ಹೀಗೆ ಸುಮನ್ ಹಲವು ಸಂಕಷ್ಟ ಎದುರಿಸಬೇಕಾಯಿತು ಎಂದು ಸಾಗರ್ ಹೇಳಿದ್ದಾರೆ. ಈ ವಿಷಯದಲ್ಲಿ ಮೆಗಾಸ್ಟಾರ್ chiranjeevi ಭಾಗಿಯಾಗಿದ್ದಾರೆ ಎಂಬ ಸುದ್ದಿ ವೈರಲ್ ಆಗಿತ್ತು. ಸುಮನ್ ಬಂಧನದ ಹಿಂದೆ chiranjeevi ಇದ್ದಾರೆ, ಅವರ ಭಾಗಿಯಿಂದಲೇ ಇದೆಲ್ಲ ಆಗಿದೆ ಎಂಬ ಸುದ್ದಿ ಹಬ್ಬಿತ್ತು. ಆದರೆ ಅದರಲ್ಲಿ ಸತ್ಯವಿಲ್ಲ ಎಂದಿದ್ದಾರೆ ಸಾಗರ್. ಈ ವಿಷಯದಲ್ಲಿ chiranjeevi ಪಾತ್ರವಿಲ್ಲ ಎಂದಿದ್ದಾರೆ. ಇವೆಲ್ಲ ಕಟ್ಟುಕತೆಗಳು ಎಂದು ಸ್ಪಷ್ಟಪಡಿಸಿದ್ದಾರೆ ಸಾಗರ್. ರಾಜಶೇಖರ್, ಸುಮನ್ ಒಂದು ಕಾಲದಲ್ಲಿ ಆಕ್ಷನ್ ಹೀರೋಗಳಾಗಿ ಮಿಂಚಿದರು. ಆದರೆ ಮತ್ತೊಬ್ಬ ಆಕ್ಷನ್ ಹೀರೋ ಇವರಿಬ್ಬರ ನಡುವೆ ಕಿಚ್ಚು ಹಚ್ಚಿದ. ಇಬ್ಬರೂ ಜಗಳವಾಡೋ ಸ್ಥಿತಿಗೆ ತಲುಪಿದ್ರು. ಹಾಗಾದ್ರೆ ಆತ ಯಾರು? ಆ ಕಥೆ ಏನು ನೋಡೋಣ ಬನ್ನಿ. ಚಿರು, ಬಾಲಯ್ಯ, ವೆಂಕಿ ನಾಗ್ಗೆ ಪೈಪೋಟಿ ನೀಡುವಂತೆ ಸಿನಿಮಾಗಳನ್ನು ಮಾಡಿದರು. ಅವರಿಗೆ ಸಮನಾದ ಇಮೇಜ್, ಕ್ರೇಜ್ ಸಂಪಾದಿಸಿಕೊಂಡರು. ಆದರೆ ಅವರಂತೆ ಆ ಇಮೇಜ್ ಮಾರ್ಕೆಟ್ ಕಂಟಿನ್ಯೂ ಮಾಡಲು ಸಾಧ್ಯವಾಗಲಿಲ್ಲ. ಆದರೆ ಸ್ಟಾರ್ ಆಗಿ ಬೆಳಗುತ್ತಿದ್ದಾಗಲೇ ಇಬ್ಬರ ನಡುವೆ ಜಗಳಗಳು ಶುರುವಾದವು. ಕಾರಣ ಮತ್ತೊಬ್ಬ ಆಕ್ಷನ್ ಹೀರೋ. ಹಾಗಾದ್ರೆ ಆತ ಯಾರು? ಇವರ ಜಗಳವೇನು? ನೋಡೋಣ ಬನ್ನಿ.
ಡಾಕ್ಟರ್ ಆಗಿದ್ದ ರಾಜಶೇಖರ್ ಸಿನಿಮಾಗಳ ಮೇಲೆ ಆಸಕ್ತಿಯಿಂದ ಈ ಕ್ಷೇತ್ರಕ್ಕೆ ಬಂದರು. ಮೊದಲು ಒಂದೆರಡು ಸಿನಿಮಾಗಳಲ್ಲಿ ನೆಗೆಟಿವ್ ಶೇಡ್ ಇರುವ ರೋಲ್ ಮಾಡಿದ್ರು. ಆಮೇಲೆ ಹೀರೋ ಆಗಿ ಮಿಂಚಿದರು. ಸ್ಟಾರ್ ಹೀರೋ ಆದರು. ಅಂದ್ರೆ ಯಂಗ್ ಮ್ಯಾನ್ ಅಂತ ಹೆಸರು ತಗೊಂಡ್ರು. ಅದೇ ಸಮಯದಲ್ಲಿ ಸುಮನ್ ಕೂಡ ಹೀರೋ ಆಗಿ ಮಿಂಚಿದರು. ಸ್ಟಾರ್ ಆದರು. chiranjeevi ಅವರನ್ನೇ ಡಾಮಿನೇಟ್ ಮಾಡುವ ಮಟ್ಟಕ್ಕೆ ಸುಮನ್ ಬೆಳೆದಿದ್ದು ವಿಶೇಷ. ಅವರಿಗೆ ಕೇಸುಗಳು ಬೆನ್ನಟ್ಟದೇ ಇದ್ದಿದ್ದರೆ ಸುಮನ್ ರೇಂಜ್ ಬೇರೆಯೇ ಇರುತ್ತಿತ್ತು. ಕೇಸುಗಳ ನಂತರ ಹೀರೋ ಆಗಿ ಮಾಡಿದರೂ ಹೆಚ್ಚಾಗಿ ಆಡಲಿಲ್ಲ. ಒಂದು ಹಂತದಲ್ಲಿ ಅವರು ಕ್ಯಾರೆಕ್ಟರ್ ರೋಲ್ ಕಡೆ ತಿರುಗಿಕೊಂಡರು. ರಂಜಿಸುತ್ತಿದ್ದಾರೆ. ಇದಿರಲಿ, ಇಬ್ಬರು ಹೀರೋಗಳು ಸಿನಿಮಾಗಳಲ್ಲಿ ಯೂಸ್ ಮಾಡೋದು ಸ್ವಂತ ವಾಯ್ಸ್ ಅಲ್ಲ, ಬೇರೆಯವರು ಡಬ್ಬಿಂಗ್ ಹೇಳ್ತಿದ್ರು. ಅದು ಯಾರೂ ಅಲ್ಲ, ಸಾಯಿ ಕುಮಾರ್. ಈ ಇಬ್ಬರು ಹೀರೋಗಳಿಗೆ ಆ ದಿನಗಳಲ್ಲಿ ಸಾಯಿ ಕುಮಾರ್ ಡಬ್ಬಿಂಗ್ ಹೇಳ್ತಿದ್ರು. ಆದರೆ ಇಬ್ಬರು ಸ್ಟಾರ್ಗಳಾಗಿ ಮಿಂಚುತ್ತಿರುವಾಗ ಇಬ್ಬರ ವಾಯ್ಸ್ ಒಂದೇ ಅನ್ನೋ ಫೀಲಿಂಗ್ ಬಂತು. ಆಡಿಯನ್ಸ್ ಅದನ್ನೇ ಗಮನಿಸಿದರು. ಇದು ಅವರ ಕೆರಿಯರ್ಗೆ ಎಫೆಕ್ಟ್ ಆಗೋ ಪರಿಸ್ಥಿತಿ ಬಂತು. ಇದು ಸುಮನ್ ರಾಜಶೇಖರ್ ಮಧ್ಯೆ ಜಗಳಕ್ಕೆ ದಾರಿ ಮಾಡಿಕೊಟ್ಟಿತು. ಒಬ್ಬರೆಂದರೆ ಒಬ್ಬರಿಗೆ ಆಗದ ಪರಿಸ್ಥಿತಿ ಉಂಟಾಯಿತು. ಅಷ್ಟೇ ಅಲ್ಲ, ಇಬ್ಬರೂ ಸೇರಿ ಸಾಯಿ ಕುಮಾರ್ಗೆ ವಾರ್ನಿಂಗ್ ಕೊಟ್ಟರು. ನನಗೆ ಡಬ್ಬಿಂಗ್ ಹೇಳಿದ್ರೆ ಅವನಿಗೆ ಹೇಳಬಾರದು ಅಂತ ಇಬ್ಬರೂ ಎಚ್ಚರಿಸಿದರು. ಆದರೆ ಇಬ್ಬರಿಗೂ ಸಾಯಿ ಕುಮಾರ್ ವಾಯ್ಸ್ ಬೇಕು. ಇದು ಫಿಲ್ಮ್ ಮೇಕರ್ಸ್ಗೆ ದೊಡ್ಡ ಚಿಂತೆ ಬಂದುಬಿಡ್ತು. ಇದರಿಂದ ಒಂದು ಪ್ಲಾನ್ ಮಾಡಿದರು. ಇಬ್ಬರ ವಾಯ್ಸ್ನಲ್ಲಿ ಸ್ವಲ್ಪ ಡಿಫರೆನ್ಸ್ ಕ್ರಿಯೇಟ್ ಮಾಡಿದರು. ಕ್ರಮೇಣ ಅದನ್ನ ಇಂಪ್ಲಿಮೆಂಟ್ ಮಾಡಿದರಂತೆ. ಇದರಿಂದ ರಾಜಶೇಖರ್ಗೆ ಆವೇಶವಾಗಿ ಡಬ್ಬಿಂಗ್ ಹೇಳಿದ್ರೆ ಸುಮನ್ಗೆ ಸ್ವಲ್ಪ ಕಡಿಮೆ ಪಿಚ್ನಲ್ಲಿ ಡಬ್ಬಿಂಗ್ ಹೇಳೋಕೆ ಸ್ಟಾರ್ಟ್ ಮಾಡಿದರಂತೆ. ಮೊದಲು ಅವರಿಗೆ ಗೊತ್ತಿಲ್ಲದೆ ಇದನ್ನ ಇಂಪ್ಲಿಮೆಂಟ್ ಮಾಡಿ ಅವರನ್ನ ಕೂಲ್ ಮಾಡಿದ್ರು. ಆದರೆ ಆಮೇಲೆ ಅರ್ಥ ಆಗಿಬಿಡ್ತು. ಇದರಿಂದ ಮಾಡೋದಿಕ್ಕೆ ಏನೂ ಇಲ್ಲದೆ ಅವರೂ ಒಪ್ಪಿಕೊಂಡ್ರು. ಆದರೆ ಅವನಿಗೆ ಹೇಳಿದ ಹಾಗೆ ನನಗೆ, ನನಗೆ ಹೇಳಿದ ಹಾಗೆ ಅವನಿಗೆ ಹೇಳಬಾರದು ಅಂತ ಎಚ್ಚರಿಸಿದರು. ಹಾಗೆ ಇಬ್ಬರನ್ನೂ ಬ್ಯಾಲೆನ್ಸ್ ಮಾಡಿದ್ರಂತೆ ಸಾಯಿ ಕುಮಾರ್. ಕೊನೆಗೆ ಮತ್ತೊಂದು ಚಿಂತೆ ಬಂತು. ಅದು ತನ್ನ ವಿಷಯದಲ್ಲೇ ಆಗಿದ್ದು ಗಮನಾರ್ಹ. ಆ ದಿನಗಳಲ್ಲಿ ಸಾಯಿ ಕುಮಾರ್ ಕೂಡ ಸೋಲೋ ಹೀರೋ ಆಗಿ ಸಿನಿಮಾಗಳನ್ನು ಮಾಡಿದರು. ರಾಜಶೇಖರ್ ಸ್ಟೈಲ್ನಲ್ಲಿ ತನ್ನ ಸಿನಿಮಾಗಳಿಗೆ ವಾಯ್ಸ್ ಹೇಳಿಕೊಳ್ಳೋದ್ರಿಂದ ಸಾಯಿ ಕುಮಾರ್ಗೆ ರಾಜಶೇಖರ್ ವಾಯ್ಸ್ ಹೇಳ್ತಿದ್ದಾರೆ ಅಂತ ಪ್ರಚಾರ ಆಯ್ತು. ಜನರೆಲ್ಲ ಹಾಗೇ ಫೀಲ್ ಆದ್ರು. ಕೊನೆಗೆ ತನಗೆ ಅದು ಎಫೆಕ್ಟ್ ಆಯ್ತು ಅಂದ್ರು Sai Kumar. Open heart with R K ಶೋನಲ್ಲಿ ಈ ವಿಷಯವನ್ನು ಸಾಯಿ ಕುಮಾರ್ ಹೇಳಿದ್ದಾರೆ.